मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏನು ಉಗ್ರರ ಅಟ್ಯಾಕ್ ಆಗಿದೆ, ಆ ಹಿನ್ನೆಲೆಯಲ್ಲಿ ಭಾರತ ಸರ್ಕಾರ ಭಾರತ್ ಭಾರತ ಸರ್ಕಾರ ಪಾಕಿಸ್ತಾನದ ಜೊತೆಗಿನ ಸಿಂಧೂ ನದಿ ಜಲ ಒಪ್ಪಂದವನ್ನ ರದ್ದು ಮಾಡಿದೆ. ಪಾಕಿಸ್ತಾನಿಗಳು ಭಾರತಕ್ಕೆ ಪ್ರಯಾಣಿಸುವಂತಿಲ್ಲ. ಭಾರತ ಸಾವಿರದ ಒಂಬೈನೂರ ಅರವತ್ತು ಪಾಕಿಸ್ತಾನ ಸರ್ಕಾರದೊಂದಿಗೆ ಸಹಿ ಹಾಕಿದ್ದ ಸಿಂಧೂ ಜಲ ಒಪ್ಪಂದವನ್ನ ಸರ್ಕಾರ ರದ್ದುಗೊಳಿಸಿರುವುದಾಗಿ ವಿದೇಶಾಂಗ ಸಚಿವಾಲಯ ಹೇಳಿದೆ. ಈ ಒಪ್ಪಂದ ಪೂರ್ವ ನದಿಗಳಾದ ಬಿಯಾಸ್, ರಾವಿ, ಸಟ್ಲೇಜ್ ನೀರಿನ ಮೇಲಿನ ನಿಯಂತ್ರಣ ಭಾರತಕ್ಕೆ ಮತ್ತು ಪಶ್ಚಿಮ ನದಿಗಳಾದ ಸಿಂಧು, ಚೆನಾಬ್, ಝೀಲಂ ನೀರಿನ ಮೇಲಿನ ನಿಯಂತ್ರಣ ಪಾಕಿಸ್ತಾನಕ್ಕೆ ನೀಡುತ್ತದೆ. ಪಾಕಿಸ್ತಾನಿಗಳು ಭಾರತಕ್ಕೆ ಪ್ರಯಾಣಿಸಲು ಸಾಧ್ಯವಿಲ್ಲ. ಎಸ್ ವಿ ಇ ಎಸ್ ಹೊಂದಿರುವ ಪಾಕ್ ಪ್ರಜೆಗಳು ನಲವತ್ತೆಂಟು ಗಂಟೆಗಳಲ್ಲಿ ದೇಶ ತೊರೆಯಲು ಎಂಇಎ ಸೂಚಿಸಿದೆ. ಸರ್ಕಾರ ಈಗ ನೇರವಾಗಿ ಈ ದಾಳಿಗೆ ಪಾಕಿಸ್ತಾನ ಕಾರಣ ಅಂತ ಹೇಳಿ ಈ ರದ್ ಒಪ್ಪಂದವನ್ನ ರದ್ದು ಮಾಡ್ ಮಾಡಿದೆ ನೇರವಾಗಿ. ಇದರ ಆಚೆಗೆ ಜನ ಏನ್ ಮಾತನಾಡ್ತಾ ಇದ್ದಾರೆ ಇವತ್ತು? ಆ ಪಹಲ್ಗಾಮ್ನಲ್ಲಿ ಏನು ಪ್ರವಾಸಿಗರ ಮೇಲೆ ದಾಳಿ ಆಗಿದೆಯಲ್ಲ, ಅದ್ರ ಬಗ್ಗೆ ಜನ ಏನ್ ಹೇಳ್ತಿದ್ದಾರೆ ಅಂದ್ರೆ, ನಾವು ಜನನ ಮಾತನಾಡಿಸಿದಾಗ ಅವ್ರು ಹೇಳಿದ್ ಹೀಗೆ, ಜನ ಉಗ್ರ ದಾಳಿ ಆಗಿದ್ದು ಖಂಡಿತ ಖಂಡನೀಯ, ಆದ್ರೆ ಇದೊಂದು ಇಡೀ ದೇಶದ ಗಮನವನ್ನ ಬೇರೆ ಸೆಳೆಯೋಕೆ ಬೇರೆ ಕಡೆ ಸೆಳೆಯೋಕೆ ಆ ಮಾಡಿದ ಮಾಡಿದ ಒಂದು ಸಂಚು, ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸೋಕೆ ವ್ಯವಸ್ಥಿತವಾಗಿ ಸಂಚು ಮಾಡ್ಲಾಗಿದೆ ಅಂತ ಹೇಳಿ ಜನ ಇವತ್ತು ನೇರವಾಗಿ ಸರ್ಕಾರದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಸರ್ಕಾರ, ಮೋದಿ ಸರ್ಕಾರ ಅಂದ್ರೆ ಯಾವಾಗ್ಲೂ ಹಾಗೆ, ಏನೋ ಒಂದ್ ಹೊಸಾದ್ ಬರ್ತಾ ಇದೆ ಅಂದ್ರೆ ಬಸ ಸಮ ಒಂದು ಆ ಗಮನವನ್ನ ಬೇರೆ ಕಡೆ ಸೆಳೀತಾ ಇರ್ತದೆ, ಅದ್ರದ ಒಂದು ಭಾಗ ಅಂತ ಜನ ಹೇಳ್ತಿದ್ದಾರೆ. ಅಷ್ಟೊಂದು ಸರ್ಕಾರಕ್ಕೆ ಕನ್ಸರ್ನ್ ಇದ್ರೆ ಈಗ ಆ ಮೋದಿ ಸರ್ಕಾರ ಈ ಇಪ್ಪತ್ತಾರು ಜನ ಏನು ಸಾವಿಗೀಡಾಗಿದ್ದಾರಲ್ಲ ಅವರ ಕುಟುಂಬಕ್ಕೆ ಇದುವರೆಗೂ ಪರಿಹಾರವನ್ನ ಯಾಕೆ ಘೋಷಿಸಿಲ್ಲ ಅನ್ನೋದು ಜನರ ಪ್ರಶ್ನೆ ಆಗಿದೆ. ಇದ್ರ ಜೊತೆ ಪುಲ್ವಾಮಾ ಅಟ್ಯಾಕ್ ಆಗಿತ್ತಲ್ಲ, ಆಗ ನೈಲ್ ನಲ್ವತ್ತು ಜನ ಸೈನಿಕರು ಸತ್ತಿದ್ರು. ಇದಕ್ಕಿಂತ ಅವತ್ತಿನ ಪರಿಸ್ಥಿತಿ ಬಹಳ ಗಂಭೀರವಾಗಿತ್ತು. ಆದ್ರೆ ಅವತ್ತಿನ ಆ ರಾಷ್ಟ್ರೀಯ ಮಾಧ್ಯಮ ಅದರಲ್ಲಿ ರಾಷ್ಟ್ರೀಯತೆ ಸುದ್ದಿಯನ್ನ ಹರಡ್ಲಾಯ್ತು. ಅವತ್ತಿನ ಏನು ಪುಲ್ವಾಮಾ ಅಟ್ಯಾಕ್ ಅನ್ನ ಸಿನಿಮಾ ಮಾಡ್ಲಾಯ್ತು ಅವತ್ತು. ಹೇಗೆ ರಾಷ್ಟ್ರೀಯತೆ ಇತ್ತು ಅನ್ನೋದ್ರ ಅದ್ರಲ್ಲಿ ಅಟ್ಯಾಕ್ ಅಲ್ಲಿ ಅನ್ನೋದನ್ನ ರಾಷ್ಟ್ರೀಯತೆ ಕುರಿತು ಒಂದು ಸಿನಿಮಾ ಆ ಮಾಡಿದ್ರು. ಆ ರೀತಿ ಬಿಜೆಪಿ ಆ ಪುಲ್ವಾಮಾ ಅಟ್ಯಾಕ್ ಅನ್ನ ಒಂದ್ ರೀತಿ ಎನ್ಕ್ಯಾಶ್ ಮಾಡಿತ್ತು. ನೀವು ನಲ್ವತ್ತು ಆದ್ರೆ ಆ ನಲ್ವತ್ತು ಸೈನಿಕರ ಕುಟುಂಬ ಅವರ ಸ್ಥಿತಿಗತಿ ಏನಾಯ್ತು, ಸರ್ಕಾರ ಅವ್ರಿಗೆ ಏನೆಲ್ಲ ಫೆಸಿಲಿಟಿ ಕೊಟ್ಟಿದೆ ಅಂತ ಹೇಳಿ ಹುಡುಕಿದ್ರೆ ಅದರ ಬಗ್ಗೆ ಯಾವುದೇ ಮಾಹಿತಿ ಮೋದಿ ಸರ್ಕಾರ ಸರ್ಕಾರ ದಾಖಲಿಸಿಲ್ಲ. ಇದೇ ಫಸ್ಟ್ ಟೈಮ್ ಈ ರೀತಿ. ಯಾವಾಗ್ಲೂ ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಹತ್ಯೆ ಆಗಲ್ಲ, ಆದ್ರೆ ಇದೇ ಫಸ್ಟ್ ಟೈಮ್ ಆ ರೀತಿ ಹತ್ಯೆ ಆಗಿದೆ. ಹತ್ಯೆ ಆಗಿರೋದು ಅಲ್ಲಿನ ಜನರಿಗೂ ಜನರಿಗೂ ಸಹ ಬಹಳ ಬೇಸರ ತಂದಿದೆ. ಯಾಕಂದ್ರೆ ಅಲ್ಲಿನ ಜನ ಬಹಳ ಡಿಪೆಂಡ್ ಆಗಿರೋದೇ ಪ್ರವಾಸೋದ್ಯಮದ ಮೇಲೆ. ಇನ್ನು ಮೋದಿ ಸರ್ಕಾರ ಬಂದ್ಮೇಲಂತೂ ಅವರ ಏನು ಕೃಷಿ ಮತ್ತು ಆ ಎಲ್ಲವನ್ನ ಒಂದು ಕಂಪನಿಗಳು, ಅದಾನಿ ಕಂಪನಿಗೆ ವಹಿಸಲಾಗಿದೆ. ಇನ್ ಸೇಬು ಮಾರಾಟ ಇರ್ಬೋದು, ಕೇಸರಿ ಬೆಳೆ ಬೆಳೆಯೋದಿರ್ಬೋದು, ಅವೆಲ್ಲವೂ ಏಕಸ್ವಾಮ್ಯವನ್ನ ಅದಾನಿ ಅದಾನಿ ಪಡ್ಕೊಂಡಿದ್ದಾರೆ. ಅದಕ್ಕೆ ಇವರು ಆ ಈ ತ್ರೀ ಸೆವೆಂಟಿ ರದ್ದು ಮಾಡಿದ್ದು ಅಂತ ಸಹ ಈ ಮಾತು ಚರ್ಚೆ ಆಗಿದೆ. ಎಲ್ಲವೂ ಅದಾನಿಗೆ ಹೋಗಿದೆ. ಮೋ ಮೋದಿ ಅದಾನಿಗೆ ಯಾಕೆ ಮಾಡ್ತಾರೆ ಅನ್ನೋದು ಅದು ಬೇರೆ ವಿಚಾರ. ಒಟ್ಟಾರೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅದನ್ನ. ಈ ಹನ್ನೆರಡು ವರ್ಷದಲ್ಲಿ ಅಲ್ಲಿನ ಕೃಷಿ ಆ ಎಲ್ಲವೂ ಜನರು ಕಳೆದುಕೊಂಡಿದ್ದಾರೆ. ಈಗ ಅದು ಕಂಪನಿಗಳ ಪಾಲಾಗಿದೆ. ಅದೇ ರೀತಿ ಉಳಿದ ರಾಜ್ಯಗಳಲ್ಲೂ ಕಂಪನಿಗಳ ಪಾಲಿಗೆ ರೈತರನ್ನ ಒಪ್ಪಿಸ್ಬೇಕು ಅಂತ ಕೇಂದ್ರ ಸರ್ಕಾರ ಪ್ರಯತ್ನ ಮಾಡ್ತಿದೆ. ರೈತರು ಎಚ್ಚೆತ್ಕೋಬೇಕು. ಇಲ್ಲಿನ ಇನ್ನೊಂದು ಜನಕ್ಕೆ ಈಗ ಪ್ರವಾಸೋದ್ಯಮ ಕುಸ್ತೋಯ್ತು ಅಂದ್ರೆ ಅವರ ಜೀವನ ನಡೆಯೋಕ್ ಸಾಧ್ಯ ಇಲ್ಲ. ಆದ್ರಿಂದ ಅವರು ಬಹಳ ಆ ದುಃಖಿತರಾಗಿದ್ದಾರೆ ಅಲ್ಲಿನ ಜನನು ಸಹ. ಅದ್ ಅವ್ರು ಕೇಳೋದು ಜನ ಬರ್ಬೇಕು ಕಾಶ್ಮೀರಕ್ಕೆ, ಕಾಶ್ಮೀರವನ್ನ ನೋಡ್ಬೇಕು ಅಂತ ಹೇಳಿ ಜನ ಇಷ್ಟಪಡ್ತಾರೆ. ಅದೇ ರೀತಿ ಕಾಶ್ಮೀರಕ್ಕೂ ಹೋದ ಇತರ ಭಾರತೀಯರು ಸಹ ಅಲ್ಲಿನ ಜನ ಒಳ್ಳೆಯವರು, ಕಾಶ್ಮೀರ ಚೆನ್ನಾಗಿದೆ, ಸ್ವರ್ಗ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಜನ ಉತ್ತರದ ಉತ್ತರ, ಪೂರ್ವ, ಪಶ್ಚಿಮ ಎಲ್ರೂ ಇವತ್ತು ಕಾಶ್ಮೀರದವ್ರನ್ನ ಒಪ್ಕೊಂಡಿದ್ದಾರೆ, ಪ್ರೀತಿ ಮಾಡ್ತಾರೆ. ಆದ್ರೆ ಈ ಒಂದ್ ಹೊಂದಾಣಿಕೆ ಯಾರಿಗೆ ಬೇಕಾಗಿಲ್ಲ ಅಂದ್ರೆ ಇಡೀ ದೇಶದ ಜನ ಒಂದಾಗಿದ್ರೆ ಬೇಕಾಗಿಲ್ದೇ ಇರೋದು ಬಿಜೆಪಿ, ಕಂದ ಕಂಗನಾ, ಗೋಧಿ ಮೀಡಿಯಾ, ಇವ್ರಿಗೆ ಯಾರಿಗೂ ಹಿಂದೂ ಮುಸ್ಲಿಂ ಅವರು ಒಂದಾಗಿರೋದ್ ಬೇಕಾಗಿಲ್ಲ. ಅವರು ಒಡೆದು ಆಳುವ ರಾಜಕಾರಣ ಮಾಡೋಕೆ ಸಾಧ್ಯ ಆಗಲ್ಲ ಆಗ. ಆದ್ರಿಂದ ಅವರು ಯಾವಾಗ್ಲೂ ಇದು ಗಲಾಟೆ ಯಾವಾಗ್ಲೂ ನಿರಂತರ ನಡಿಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆದ್ರೆ ಲಾಸ್ ಮಾತ್ರ ಆಗೋದು ಇವ ಮಧ್ಯಮ ವರ್ಗದವರು ಯಾರು ಪ್ರವಾಸಕ್ಕೆ ಹೋಗಿರ್ತಾರಲ್ಲ ಅವ್ರಿಗೆ ಈ ಲಾಸ್ ಆಗುತ್ತೆ. ಮನೆಯಲ್ಲಿ ಒಬ್ಬರ ವ್ಯಕ್ತಿ ತೀರ್ಕೊಂಡ್ರೆ ಆ ಇಡೀ ಕುಟುಂಬದ ವ್ಯವಸ್ಥೆ ಕುಸಿದು ಹೋಗುತ್ತೆ ಅನ್ನೋದನ್ನ ಈ ನಂಬರ್ ಒನ್ ನಂಬರ್ ಟೂಗೆ ಅರ್ಥ ಆಗ್ತಾ ಇಲ್ವಾ ಅಂತ. ಇನ್ನು ಮೊದಲಿಂದಲೂ ಸಹ ಹಿಂದೂಗಳ ಮೇಲೇನೆ ಅಟ್ಯಾಕ್ ಆಗಿರೋದು ಕಾಶ್ಮೀರದಲ್ಲಿ. ಅದು ಅತಿ ಹೆಚ್ಚು ಮುಸ್ಲಿಮರಿರುವಂತಹ ರಾಜ್ಯ. ಮುಸ್ಲಿಮರು ಅದು ಇತಿಹಾಸಕ್ಕೆ ಹೋದ್ರೆ ಅಲ್ಲಿ ಹಿಂದೂಗಳು ಇದ್ರು, ಆ ಹಿಂದೂಗಳೇ ಇಲ್ಲಿ ಈಗ ಮುಸ್ಲಿಮರಾಗಿದ್ದಾರೋ ಏನೋ ಗೊತ್ತಿಲ್ಲ, ಅದು ಬೇರೆ ವಿಚಾರ. ಆದ್ರೆ ಅಟ್ಯಾಕ್ ಆಗಿದ್ದು ಅವತ್ತಿಂದನೂ ಅಲ್ಲಿನ ಹ್ಮ್ ಹಿಂದೂಗಳ ಮೇಲೆ. ಇವತ್ತಾಗಿರೋದು ಅಟ್ಯಾಕು ಸಹ ಇಲ್ಲಿಂದ ಹೋಗಿದ್ದಂತಹ ಹಿಂದೂಗಳ ಮೇಲೆ. ಆದ್ರೆ ಇದನ್ನ ಹೊಸದಾಗಿ ಹೊಸದಾಗಿ ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿ ಬಿಂಬಿಸಲಾಗ್ತಾ ಇದೆ. ಆ ಮೂಲಕ ಒಂದ್ ರೀತಿ ಬೇರೆ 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 ರಾಜ್ಯದಲ್ಲಿ ನೆಲೆಸಿರುವ ಹಿಂದೂಗಳನ್ನ ಒಂದು ಪ್ರಚೋದನೆಯನ್ನು ಮಾಡುವಂತಹ ಕೆಲಸವನ್ನ ವ್ಯವಸ್ಥಿತವಾಗಿ ಮಾಡ್ಲಾಗ್ತಾ ಇದೆ ಅಂತ ಹೇಳಿ ನೋಡ್ಬೇಕಾಗುತ್ತೆ. ಇನ್ನು ಮೋದಿ ಅವರು ಯಾವಾಗ್ಲೂ ಪುಲ್ವಾಮಾ ಅಟ್ಯಾಕ್ ಆದಾಗ್ಲೂ ಸಹ Modi photo shoot photo shoot ಅಲ್ಲ, ಒಂದು ಡಾಕ್ಯುಮೆಂಟ್ರಿ ಶೂಟಿಂಗ್ ಅಲ್ಲಿ ಇದ್ರು ಅವರು. ಆಗ ಆ ಶೂಟಿಂಗ್ ಶೂಟಿಂಗ್ ಅಲ್ಲಿ ಇದ್ದಾಗ ಅಟ್ಯಾಕ್ ಆಯ್ತು. ಈ ಸರಿ ಅವರು ಅರೇಬಿಯಾಗ ಹೋಗಿದ್ರು, ಸೌದಿ ಅರೇಬಿಯಾಗ. ತಕ್ಷಣ ಓಡ್ಕೊಂಡ್ ಬಂದ್ರು. ಇದೊಳ್ಳೆ ಸ್ಕ್ರಿಪ್ಟ್ ರೈಟಿಂಗ್ ತರ ಇದೆ ಅಂತ ಹೇಳಿ ಜನ ಮಾತನಾಡ್ತಾ ಇದ್ದಾರೆ. ಇದು ಹೇಗೆ ಅವ್ರು ಹೋದಾಗ್ಲೇ ಯಾವಾಗ್ಲೂ ಆಗುತ್ತೆ, ತಕ್ಷಣ ಅವ್ರು ಎಲ್ಲವನ್ನೂ ರದ್ದು ಮಾಡಿ ಓಡ್ ಬರ್ತಾರಲ್ಲ, ಇದು ಒಳ್ಳೆ ಹೇಗೆ, ಇದು ಪ್ರತಿ ಸರಿ ಅಂತದ್ದೇ ಯಾಕೆ ನಡೆಯುತ್ತೆ ಅಂತ ಹೇಳಿ ಜನ ಕೇಳ್ತಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಬಂದಿಲ್ಲ ಅಂತ ಹೇಳಿ ಬಿಜೆಪಿ ಅಟ್ಯಾಕ್ ಮಾಡ್ತಿದೆ. ಅದಕ್ಕೆ ರಾಹುಲ್ ಗಾಂಧಿ ಈಗ ತಮ್ಮ ಪ್ರವಾಸವನ್ನ ರದ್ದುಗೊಳಿಸಿ ವಾಪಸ್ ಬರ್ತಿದ್ದಾರೆ. ಮೇಲ್ನೋಟಕ್ಕೆ ಇದೊಂದು ಪ್ರಾಯೋಜಿತ ಅಟ್ಯಾಕ್ ಅಂತ ಹೇಳಿ ಜನ ಹೇಳ್ತಿದ್ದಾರೆ. ಈ ಪುಲ್ವಾಮಾದಲ್ಲೂ ಸಹ ಆ ಏನು ಅಟ್ಯಾಕ್ ಆದಾಗ ಎಲ್ಲರೂ ದುಃಖ ಪಟ್ರು. ಆದ್ರೆ ಆ ನಂತರ ಅಲ್ಲಿನ ರಾಜ್ಯಪಾಲರಾದ ಮಲ್ಲಿಕೆ ಹೇಳಿದ್ರು, ಇದಕ್ಕೆ ಸರ್ಕಾರನೇ ನೇರ ಹೊಣೆ, ನಾನು ಹೇಳಿದ್ದ ಯಾವುದೇ ಆ ಸಂರಕ್ಷಣಾ ಕಾರ್ಯವನ್ನ ಕ್ರಮವನ್ನ ಕೈಗೊಳ್ಳಕ್ಕೆ ರೆಡಿ ಇರ್ಲಿಲ್ಲ, ಮೋದಿ ನನ್ನ ಬಾಯಿ ಮುಚ್ಚಿದ್ರು ಅಂತ ಹೇಳಿ ಅವತ್ತು ಪುಲ್ವಾಮಾ ವಿಷಯದಲ್ಲಿ ಹೇಳಿದ್ರು. ಇಡೀ ದೇಶದ ಜನಕ್ಕೆ ಜನಕ್ಕೆ ಗೊತ್ತಾಯ್ತು. ನಂತರ ಏನು ಮೋದಿ ಸರ್ಕಾರ ತನ್ನ ಸರ್ಕಾರವನ್ನು ಉಳಿಸ್ಕೊಳ್ಳಕ್ಕೆ ಪುಲ್ವಾಮ ಪುಲ್ವಾಮಾ ಅಟ್ಯಾಕ್ ಅನ್ನ ಪುಲ್ವಾಮಾ ಅಟ್ಯಾಕ್ ಬಗ್ಗೆ ಯಾವುದೇ ರಕ್ಷಣಾ ಕ್ರಮ ತೆಗೆದುಕೊಂಡಿರ್ಲಿಲ್ಲ ಅಂತ ಹೇಳಿ. ಅದೇ ರೀತಿ ಇವಾಗ್ಲೂ ಸಹ ಜನಕ್ಕೆ ನಂಬಿಕೆ ಇಲ್ಲ. ಇವಾಗ ಕೇಂದ್ರ ಸರ್ಕಾರ ಏನೇ ಹೇಳಿದ್ರು ಮೇಲ್ನೋಟಕ್ಕೆ ಇದು ಅಟ್ಯಾಕ್ ಆಗಿರೋದು ಪ್ರಾಯೋಜಿತ ಅನ್ನಿಸ್ತಿದೆ, ಬಲಿಯಾದವ್ರು ಮಾತ್ರ ಪಾಪ ಮೋದಿಯನ್ನ ಅತಿ ಪ್ರೀತಿ ಮಾಡ್ತಿದ್ದ ಜನರೇ ಆಗಿದ್ದಾರೆ ಅನ್ನೋದು ದುರಂತ. ಸಾಮ್ರಾಜ್ಯ ಉಳ್ಸೋಕೆ ಏನೆಲ್ಲ ಸಾಮ್ರಾಜ್ಯ ಉಳ್ಸೋಕೆ ಕಟ್ಟಕ್ಕೆ ಬಲಿ ಆಗ್ತಾನೆ ಇರ್ಬೇಕು ಅಂತಾರೆ ಬಿಜೆಪಿ ಬಿಜೆಪಿ ಅಂಗಪಕ್ಷಗಳು. ಈಗ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಅಂಗ ಅಂಗಪಕ್ಷ ಅಂದ್ರೆ ಇಲ್ಲಿ ಆರ್ ಎಸ್ ಎಸ್ ಅಂತ ಜೊತೆಗಿರೋರು, ಆರ್ ಎಸ್ ಎಸ್ ಹಿಂದೂ ಸಭಾಗಳವರೆಲ್ಲ. ಇವರು ಏನೇ ಮಾಡಿದ್ರು ಜನ ಬಲಿ ಪಡಿತಾನೆ ಇರ್ತಾರೆ. ಬಿಜೆಪಿಯವರು ಸರ್ಕಾರ ಬಂದಾಗಿಂದನೂ ಅಧಿಕಾರ ಬಂದಾಗ್ಲಿಂದನೂ ಇವರು ಜನರನ್ನ ಬಲಿ ಪಡಿತಾನೆ ಇದ್ದಾರೆ. ಈ ಬಲಿ ಪಡೆದಾಗ ಬಲಿ ಪಡಿತಾ ಇದ್ದಾರೆ. ಇವ್ರ ಇವ್ರಿಗೊಂದಷ್ಟು ಜನ ಆಸ್ಥಾನ ಕಲಾವಿದರಿದ್ದಾರೆ. ಈಗ ಆಸ್ಥಾನ ಕಲಾವಿದರಲ್ಲಿ ಈಗ ಮೊದ್ಲಿಗೆ ಸ್ಮೃತಿ ಇರಾನಿ ಇದ್ರು ಆ ಆಸ್ಥಾನ ಕಲಾವಿದೆ ಆಗಿ. ಇವತ್ತು ಸ್ಮೃತಿ ಇರಾನಿ ಏನು ಮಾತನಾಡಿಲ್ಲ, ಆದ್ರೆ ಕಂಗನಾ ಮಾತನಾಡ್ತಾ ಇದ್ದಾರೆ. ಇವಾಗ ಆ ಮೈನ್ ಸ್ಟ್ರೀಮ್ ಅಲ್ಲಿ ಇರೋದು ಕಂಗನಾ. ಕಂಗನಾ ಹೇಳಿದಾರೆ ಈಗ ಅವ್ರಿಗೊಂದು the attack ಮಾಡಿದವ್ರಿಗೊಂದ್ ಧರ್ಮ ಇದ್ರೆ ನಮ್ಗೊಂದ್ ಧರ್ಮ. ಯಾವ ದೇಶದಲ್ಲೂ ಸಹ ಈ ಟೆರರಿಸ್ಟ್ ಅಟ್ಯಾಕ್ ಅನ್ನ ಧರ್ಮವಾಗಿ ಡಿವೈಡ್ ಮಾಡಿರೋದು ನೋಡೇ ಇಲ್ಲ. ಕಂಗನಾ ಬಾರಿ ಬುದ್ಧಿವಂತೆ. ಈ ರೀತಿ ಅವರು ಹೊಸ ಒಂದು ಪಿ ಎಚ್ ಡಿ ಮಾಡ್ಬಿಟ್ಟಿದ್ದಾರೆ ಇದರಲ್ಲಿ. ಈಗ ಕಂಗನಾ ಪಿ ಎಚ್ ಡಿನ ಈಗ ವಿಶ್ವಾದ್ಯಂತ ಅಧ್ಯಯನ ಮಾಡ್ಬೇಕಾಗಿದೆ. ಅಷ್ಟು ದೊಡ್ಡ ಮಟ್ಟಕ್ಕೆ ಅವರು ಹೊಸ P H D degree holder ತರ ಮಾತಾಡ್ತಾ ಇದ್ದಾರೆ. ಇನ್ನು ಕುಂಭಮೇಳ ಮಾಡಿದ್ರು, ಅದ್ರ ಜೊತೆ ಕಂಗನಾ ಜೊತೆ ಇನ್ಯಾರು ಮಾತಾಡಿದ್ರು ಅಂದ್ರೆ ನಮ್ಮ ಕನ್ನಡದಲ್ಲಿ ಸುದೀಪ್ ಮಾತನಾಡ್ತಾ ಇದ್ದಾರೆ. ಸುದೀಪ್ ಅವರು ಇದಕ್ಕೆ ಏನೋ ಸರ್ಕಾರ ಮಾತನಾಡ್ಬೇಕು ಹಾಗೆ ಹೀಗೆ ಆ ಜನಕ್ಕೆ ಇದಾಯ್ತು ಅಂತ ಎಲ್ಲ ಹೇಳ್ತಿದ್ದಾರೆ. ಆದ್ರೆ ಇವ್ರು ಯಾರು ಯಾವಾಗ ಮಾತಾಡಲ್ಲ ಅಂತ ಹೇಳಿದ್ರೆ ಇವತ್ತು ಮಾತಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಏನು ಆಗ್ಬಾರ್ದು. ಸುದೀಪ್ ಅವರು ತುಂಬಾ ಬಿಜೆಪಿಗೆ ಆಪ್ತರು, ಆ ಬೊಮ್ಮಾಯಿಗೆ ಮಾಮ ಅಂತ ಕರೀತಾರೆ, ಇದೆಲ್ಲ ನೀವು ನೋಡಿದ್ದೀರಾ. ಅದ್ರ ಜೊತೆಗೆ ಅಕ್ಷಯ್ ಕುಮಾರ್ ಇಡೀ ದೇಶದಲ್ಲಿ ಯಾವ ಜರ್ನಲಿಸ್ಟ್ಗಳಿಗೂ ಸಹ ಒಂದೇ ಒಂದು ಇಂಟರ್ವ್ಯೂ ಕೊಟ್ಟಿಲ್ಲ ಮೋದಿ ಸಾಹೇಬ್ರು. ಆದ್ರೆ ಇವತ್ತು ಮೋದಿಯಿಂದ ಇಂಟರ್ವ್ಯೂ ತೆಗೆದುಕೊಂಡ ಏಕೈಕ ವೀರ ಅಂದ್ರೆ ಅಕ್ಷಯ್ ಕುಮಾರ್. ಈ ಅಕ್ಷಯ್ ಕುಮಾರ್ಗೆ ಪ್ರಶ್ನೆ ಕೇಳಕ್ ಬರ್ದಿದ್ರು ಮೋದಿಗೆ ಏನ್ ಪ್ರಶ್ನೆ ಕೇಳ್ಬೇಕು ಅಂತ ಬರ್ಕೊಟ್ಟಿರ್ತಾರೆ. ಆ ರೀತಿ ಪ್ರಶ್ನೆ ಕೇಳಿ ನಾನೇ ಏಕೈಕ ವೀರ ಪ್ರಶ್ನೆ ಕೇಳಿದವನು ಅಂತ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಮೋದಿ ಪ್ರಶ್ನೆ ಕೇಳಿದ್ರೆ ಹಿಂದೆ ಕರಣ್ ತಾಪರ್ ಕೇಳಿದಾಗ ಮೋದಿ ಪರಿಸ್ಥಿತಿ ಏನಾಗಿತ್ತು ಅಂತ ನೀವು ನೋಡ್ಬಹುದು. ಆ ಅಂತಹ ಪ್ರಶ್ನೆನ ಅವ್ರು ಎದುರ್ಸಕ್ ರೆಡಿ ಇಲ್ಲ. ಏನು ಫ್ಲಾರಿ ಫ್ಲಾರಿ ಪ್ರಶ್ನೆಗಳಿಗೆ ಮಾತ್ರ ಅವ್ರು ಉತ್ತರ ಕೊಡೋದು. ನೀವು ಹೇಗೆ ಜುಬ್ಬ ಇಷ್ಟೊಂದು ಚೆನ್ನಾಗ್ ಕಾಣುತ್ತೆ, ನೀವ್ ಏನ್ ಡ್ರೆಸ್ ಹಾಕ್ತೀರಾ, ನೀವ್ ಏನ್ ಊಟ ಮಾಡ್ತೀರಾ, ನೀವ್ ಯಾವ ಪಕ್ಷಿನ ಬೆಳೆಸ್ತೀರಾ ನೋಡ್ತೀರಾ, ಇಂಥ ಪ್ರಶ್ನೆಗಳನ್ನ ಈ ಸಿನಿಮಾದವ್ರು ಕೇಳ್ತಾರೆ. ಅದಕ್ಕೆ ಮಾತ್ರ ಮೋದಿ ಉತ್ತರ ಕೊಡೋದು. ಇನ್ನು ಕುಂಭಮೇಳ ಮಾಡಿದ್ರು. ಕುಂಭಮೇಳದಲ್ಲಿ ಐದು ಸಾವಿರ ಜನರನ್ನ ಬಲಿ ಪಡೆದ್ರು. ಆ ಐದು ಸಾವಿರ ಕುಂಭಮೇಳ ಮಾಡೋದು ಯಾಕೆ? ಪವಿತ್ರವಾದ ಮೇಳ ಅದು, ಅದಕ್ಕೊಂದು ವ್ಯವಸ್ಥಿತವಾಗಿ ಮಾಡ್ಬೇಕಾಗಿತ್ತು. ಆದ್ರೆ ಆ ಕುಂಭಮೇಳಕ್ಕೆ ಹೋಗ್ ಬಂದವರು ಸಹ ವ್ಯವಸ್ಥೆ ಕೆಟ್ಟಾಗಿತ್ತು ಅಂತ ಹೇಳ್ಕೊಳ್ಳಿಲ್ಲ. ಅಷ್ಟು ಮಟ್ಟಿನ ಭಯನೋ ಅಥವಾ ಭಕ್ತಿನೋ ಗೊತ್ತಿಲ್ಲ. ಆ ಕುಂಭಮೇಳದಿಂದ ನೀರಲ್ಲಿ ಮುಳುಗ್ ಬಂದು ಸ್ಕಿನ್ ಡಿಸೀಸ್ ಒಳಗಾದವರು ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆದ್ರು. ಅದನ್ನು ಸಹ ಮೋದಿ ಸರ್ಕಾರ ಒಪ್ಕೊಳ್ಳೇ ಇಲ್ಲ. ಆದ್ರೆ ಪರಿಸರವನ್ನ ಅಧ್ಯಯನ ಮಾಡುವಂತಹ ಏನು ಅಲ್ಲಿನ ನೀರು ಚೆನ್ನಾಗಿಲ್ಲ ಅನ್ನೋದನ್ನ ಹೇಳಲಾಯ್ತು. ಇನ್ನು ಕುಂಭಮೇಳಕ್ಕೆ ರೈಲ್ ಫ್ರೀ ಫ್ರೀ ಇದೆ ಅಂತ ಹೇಳಿದ್ರು. ದೆಹಲಿ ರೈಲ್ವೆಲಿ ಸ್ಟ್ಯಾಂಪೇಡ್ ಆಯ್ತು, ಅದ್ರಲ್ಲಿ ನೂರಕ್ಕೂ ಹೆಚ್ಚು ಜನ ತೀರ್ಕೊಂಡ್ರು. ಅದನ್ನು ಸಹ ಅಲ್ಲೇ ಹಣವನ್ನ ಕ್ಯಾಶ್ ಅಲ್ಲಿ ಹಂಚಿದ್ರು. ಎಲ್ಲಿಂದ ಬಂತು ಇವ್ರಿಗೆ ಕ್ಯಾಶು?
ಜನ ಬಾಯಿ ಬಿಡಬಾರ್ದು. ಎಲ್ಲ ಅಲ್ಲಿ ಹೋಗಿದ್ದವರೆಲ್ಲರೂ ಬಿಜೆಪಿಯ ಬಗ್ಗೆ ತುಂಬಾ ಅಪಾರವಾದ ನಂಬಿಕೆ ಇಟ್ಕೊಂಡಂತವ್ರೆ ಹೋದ್ರು, ಸ್ಟ್ಯಾಂಪೇಡ್ಗೆ ತುಳಿತಕ್ಕೊಳಗಾದ್ರು. ಅಂತವ್ರಿಗೆ ಅಲ್ಲೇ ಹಣವನ್ನ ಕೊಟ್ಟು ಬಾಯಿ ಮುಚ್ಚಕ್ಕಾಯ್ತು. ಆ ಆ ಹಣ ಎಲ್ಲಿಂದ ಬಂತು, ಯಾವ ವಿರೋಧ ಪಕ್ಷಕ್ಕೂ ಅವ್ರು ಉತ್ತರ ಹೇಳಲ್ಲ. ಇನ್ನು ಉತ್ತರ ಪ್ರದೇಶದಲ್ಲಿ ಆಗಾಗ ಹಿಂದೂಗಳನ್ನ ಧಾರ್ಮಿಕ ಸಭೆಗೆ ಸೇರಿಸ್ತಾನೆ ಇರ್ತಾರೆ ಅಲ್ಲಿ ಧಾರ್ಮಿಕ ಮುಖಂಡರು, ಬಾಬಾಗಳು. ಅಲ್ಲೂ ಸಹ ತುಳಿತ ನಡೀತಾನೆ ಇರುತ್ತೆ. ಆಗ್ಲೂ ಸಹ ಅಲ್ಲಿನ ಸಿ ಎಂ ಯಾವುದೇ ಉತ್ತರ ಹೇಳಲ್ಲ. ಇದ್ರಾಚೆಗೂ ಅಲ್ಲಿನ ವಾರಣಾಸಿಯಲ್ಲಿ ಮೋದಿ ಹೇಳಿದ್ರು, ಒಂದು ಒಂದು ಹೆಣ್ಮಗುನ ರೇಪ್ ಮಾಡಿದ್ದಾರೆ ಇಪ್ಪತ್ತೈದು ಜನ, ಅದನ್ನ ತನಿಖೆ ಆಗ್ಲಿ ಅಂತ. ಅದಾದ್ಮೇಲೂ ಹಲವಾರು ರೇಪ್ಗಳಾಯ್ತು ಉತ್ತರ ಪ್ರದೇಶದಲ್ಲಿ. ಆದ್ರೂ ಮೋದಿ ಸರ್ಕಾರ ಆಗ್ಲಿ ಸಿ ಎಂ ಯೋಗಿ ಆದ್ರೂ ಮಾತನಾಡಲ್ಲ. ಆಗ ಕಂಗನಾ ಮಾತಾಡ್ಲಿಲ್ಲ. ವಾರಣಾಸಿಯಲ್ಲಿ ಇಪ್ಪತ್ತೈದು ಜನ ರೇಪ್ ಮಾಡಿದನ್ನ ಮೋದಿ ಅದನ್ನ ತನಿಖೆ ಆಗ್ಬೇಕು ಅಂತ ಹೇಳಿದಾಗ ಕಂಗನಾ ಮಾತನಾಡ್ಲೇ ಇಲ್ಲ. ಆಕೆ ಆಗ ಹೆಣ್ಮಗ್ಳಾಗಿ ಆಕೆಗೆ ಅನಿಸ್ಲೇ ಇಲ್ಲ ಏನೋ ಅನ್ನೋ. ಇನ್ನು ರೈಲ್ವೆ ದುರಂತಗಳು ಸಾಲು ಸಾಲಾಗಿ ನಡೀತಾನೆ ಇದಾವೆ ಈ ದೇಶದಲ್ಲಿ ಮೋದಿ ಸರ್ಕಾರ ಬಂದಾಗ. ರೈಲ್ವೆಗೆ ಅಂತ ಒಂದು ವಿಶೇಷ ಬಜೆಟ್ ಇದ್ದ ಇಟ್ಟಿದ್ದಂತಹ ದೇಶ ರೈಲ್ವೆ ಬಜೆಟ್ ಅನ್ನ ನಾಮಾವಶೇಷವಾಗಿ ನಿರ್ನಾಮ ಮಾಡಿದ್ದ ಕೀರ್ತಿ ಮೋದಿ ಸರ್ಕಾರಕ್ಕೆ. ಅದಕ್ಕೆ ವೈಷ್ಣವ ಅಶ್ವಿನಿ ವೈಷ್ಣವ್ ಇದುವರೆಗೂ ರಾಜೀನಾಮೆ ಕೊಡ್ಲೇ ಇಲ್ಲ. ಅಷ್ಟೊಂದು ಜನರ ಒಂದು ಸಾವಿನ ಸಮಾಧಿ ಮೇಲೆ ವೈಷ್ಣವ್ ಅಶ್ವಿನಿ ವೈಷ್ಣವ್ ತಮ್ಮ ಅಧಿಕಾರವನ್ನ ರಾಜ್ಯಭಾರವನ್ನ ಮಾಡ್ತಾನೆ ಇದ್ದಾರೆ. ಆ ಸಾವಿಗೆ ಬೆಲೆ ಇಲ್ದಂಗ ಆಗೋಗಿದೆ. ಇನ್ನು ವೆಸ್ಟ್ ಬೆಂಗಾಲ್ ಅಲ್ಲಿ ಎಲೆಕ್ಷನ್ ಗೆಲ್ವಾಗ ಅಮಿತ್ ಶಾ ಹೇಳ್ತಾ ಇರ್ತಾರೆ, ನಾವು ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಇಲ್ಲಿ ಒಳ ನುಸುಳುವಿಕೆಯನ್ನ ತಪ್ಪಿಸ್ತೀವಿ ಅಂತ. ಒಳ ನುಳಿಸು ನುಸುಳುವಿಕೆಯನ್ನ ತಪ್ಪಿಸೋದು ರಾಜ್ಯ ಸರ್ಕಾರದ ಕೆಲಸ ಅಲ್ಲ, ಅದು ಕೇಂದ್ರದ ಕೆಲಸ. ರಕ್ಷಣಾ ವ್ಯವಸ್ಥೆ ಕೇಂದ್ರದ ಅಡಿಯಲ್ಲಿ ಬರುತ್ತೆ. ಇವರು ಗೃಹ ಸಚಿವರು ಇದನ್ನೇ ಅವರೇ ನೋಡ್ಕೊಳ್ಬೇಕು ಅನ್ನೋದನ್ನ ತಿರ್ಚಿ ಹೇಳ್ತಾರೆ ಯಾವಾಗ್ಲೂ ಜನಕ್ಕೆ, ನಾವು ನಾವಿದ್ರೆ ತಪ್ಪಿಸ್ತೀವಿ ಅಂತ. ಈಗ ನೀವೇ ಕೇಂದ್ರಾಡಳಿತ ಪ್ರದೇಶ ಮಾಡ್ಕೊಂಡಿದ್ದೀರಲ್ಲ, ನೀವೇ ಕೇಂದ್ರಾಡಳಿತ ಪ್ರದೇಶ ಮಾಡ್ಕೊಂಡಿದ್ದೀರಾ ಜಮ್ಮು ಕಾಶ್ಮೀರನ, ಆದ್ರೂ ಯಾಕೆ ಈ ಈ ದಾಳಿ ಆಗಿದೆ ಅನ್ನೋದಕ್ಕೆ ಅಮಿತ್ ಶಾ ಉತ್ತರ ಕೊಟ್ಟಿಲ್ಲ. ಬರೀ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅಮಿತ್ ಶಾ ಇನ್ನೂ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿ ವಿರೋಧ ಪಕ್ಷಗಳು ಕೇಳ್ತಿಲ್ಲ. ಯಾಕೆ ಕೇಳ್ತಿಲ್ಲ? ಇದೇ ಏನು ಎರಡ್ ಸಾವಿರದ ಹನ್ನೊಂದು ಸೆಪ್ಟೆಂಬರ್ ನಲ್ಲಿ ಮುಂಬೈ ದಾಳಿ ಆದಾಗ ಆವತ್ತಿನ ಗೃಹ ಸಚಿವರು ಮತ್ತು ರಾಷ್ಟ್ರೀಯ ಭದ್ರತೆ ಹೊತ್ತಿದ್ದವರು ಅವತ್ತು ರಾಜೀನಾಮೆ ಕೊಟ್ರು. ಇವತ್ತು ಅಮಿತ್ ಶಾ ರಾಜೀನಾಮೆ ಕೊಡ್ಬೇಕು. ಯಾಕೆ ಕೊಡ್ತಾ ಇಲ್ಲ? ಅಮಿತ್ ಶಾಗೆ ಯಾಕೆ ಕೇಳ್ತಾ ಇಲ್ಲ ವಿರೋಧ ಪಕ್ಷಗಳು? ಇವತ್ತು ದಾಳಿ ನಡೆದಿದೆ, ನಾವೆಲ್ಲ ಒಟ್ಟಿಗೆ ಇರ್ಬೇಕು ಅಂತ ಹೇಳಿ ಜನಕ್ಕೆ ವಿರೋಧ ಪಕ್ಷಗಳಿಗಿಂತ ಚೆನ್ನಾಗಿ ಗೊತ್ತಾಗ್ತಾ ಇದೆ ಇದೊಂದು ಕುಕ್ಡ್ ಸ್ಟೋರಿ, ಒಂದು ಪ್ರಾಯೋಜಿತ ದಾಳಿ ಮಾಡ್ಸಿರೋದು, ಜನರನ್ನ ಅಟೆನ್ಷನ್ ನ ಬೇರೆ ಕಡೆ ಹಾಕೋಕೆ, ಜನರು ಪ್ರಶ್ನೆ ಮಾಡಬಾರ್ದು, ದೇಶದಲ್ಲಿ ಜಿ ಡಿ ಪಿ ಕಡಿಮೆ ಆಗಿದೆ, ಉದ್ಯೋಗ ಇಲ್ಲ, ಬೆಲೆ ಏರಿಕೆ ಆಗಿದೆ, ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಟೋಲ್ ಬೆಲೆ ಜಾಸ್ತಿ ಮಾಡಿದ್ದಾರೆ, ನಮ್ ದೇಶದ ಹಣವನ್ನ ಲೂಟ್ ಮಾಡ್ತಾ ಇದ್ದಾರೆ, ಅಮೆರಿಕಕ್ಕಿಂತ ಅತಿ ಹೆಚ್ಚು ಟ್ಯಾಕ್ಸ್ ಅನ್ನ ನಾವು ಕೊಡ್ತೀವಿ, ಆ ಟ್ಯಾಕ್ಸ್ ಅನ್ನ ಇಷ್ಟು ಕೊಟ್ಟರು ಅಮೆರಿಕ ದೇಶ ಕೊಟ್ಟಿರುವ ತನ್ನ ಪ್ರಜೆಗಳಿಗೆ ಕೊಟ್ಟಿರುವಂತ ಫೆಸಿಲಿಟಿ ಕೊಟ್ಟಿದಾರ ಇವರು? ನಂಬರ್ ಒನ್ ನಂಬರ್ ಟೂ ಕೊಟ್ಟಿದಾರ? ಇವತ್ತು ನಾನು ಬ್ಯಾಂಕ್ಗೆ ಹೋಗಿದ್ದೆ, ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತ ಹೇಳಿದ್ರು. ನಾನು ಹೇಳ್ದೆ, ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರು ಜಿ ಎಸ್ ಟಿ ಕಟ್ಬೇಕು, ತೆಗೆದ್ರು ಜಿ ಎಸ್ ಟಿ ಕಟ್ಬೇಕು, ಎಲ್ಲಿಂದ ತರೋದು ನಾವು ಅಂತ ಹೇಳಿ. ಹೌದು, ದೇಶ ನಡೆಯಕ್ಕೆ ಕಟ್ಟಬೇಕು ಅಂತ ಅವ್ರು ಹೇಳಿದ್ರು. ದೇಶ ನಡೆಯಕ್ಕೆ ಕಟ್ಟೋಣ, ಆದ್ರೆ ನೀವು ವಿದೇಶದಲ್ಲಿ ಅಮೆರಿಕದಲ್ಲಿ ಕೊಡುವಂತಹ ಫೆಸಿಲಿಟಿ ಕೊಡ್ತಿದ್ದೀರಾ? ಈ ದೇಶದಲ್ಲಿ ಅತಿ ಹೆಚ್ಚು ಜಿ ಎಸ್ ಟಿ ಕೊಟ್ಟವ್ರಿಗೆ ಆ ದೇಶ ಏನ್ ಫೆಸಿಲಿಟಿ ಕೊಡ್ತಿದ್ಯಲ್ಲ ಅಂತಹ ಫೆಸಿಲಿಟಿ ಇಲ್ಲಿ ಕೊಡ್ತಿದ್ದೀರಾ ಅಂತ ಹೇಳಿದ್ರು. ಹೇಳಿದ್ರೆ ಅವರು ಹಾಗಾದ್ರೆ ಇಲ್ಲಿ ಟ್ರಂಪೇ ಬರ್ಬೇಕು ಅದನ್ನ ಕೊಡ್ಬೇಕು ಅಂದ್ರೆ ಅಂದ್ರೆ ಇವರ ಸರ್ಕಾರದಲ್ಲಿ ಕೆಲಸ ಮಾಡ್ತಿರುವ ಜನಕ್ಕೂ ಗೊತ್ತಾಗಿದೆ ಇವರು ಯಾವುದೇ ಫೆಸಿಲಿಟಿ ಜನಕ್ಕೆ ಕೊಡ್ತಾ ಇಲ್ಲ, ಜನರನ್ನ ಸಾಯಿಸ್ತಾ ಇದ್ದಾರೆ. ಅಂತಹ ಫೆಸಿಲಿಟಿ ಕೊಡೋದಕ್ಕೆ ಇವರ ಸ್ನೇಹಿತ ಟ್ರಂಪ್ ಬರ್ಲಿ ಅಂತ ಅವರೇ ಆಶಿಸ್ತಾ ಇದ್ದಾರೆ. ಮುಂದೆ ಟ್ರಂಪ್ ಅನ್ನು ತಂದು ಕೂಡಿಸ್ತಾರೋ ಏನೋ ಗೊತ್ತಿಲ್ಲ. ಈಗಾಗಲೇ ಟ್ರಂಪ್ ಬಹಳ ಎದುರ್ಕೋತಾ ಇದ್ದಾರೆ ಮೋದಿ ಅವರು. ಇವತ್ತು ಟ್ರಂಪ್ ಸಹ ಈ ವಿಷಯಕ್ಕೆ ತಮ್ಮ ಒಂದು ದುಃಖವನ್ನ ಸೂಚಿಸಿದ್ದಾರೆ. ಇದನ್ನೇನಾದ್ರೂ ಗಾಜಾ ಪಟ್ಟಿ ಮಾಡ್ಬೇಕಂತ ಇದ್ದಾರಾ? ಪದೇ ಪದೇ ಅಲ್ಲಿ ಅಟ್ಯಾಕ್ ಮಾಡೋದು ಇವ್ರ ರಾಜಕೀಯ ಬೆ ಬೆಳೆ ಬೇಯಿಸೋಕೆ ಯಾವಾಗ್ಲೂ ಗಾಜಾ ಪಟ್ಟಿಲಿ ಗಲಾಟೆ ಆಗ್ತಾನೆ ಇರುತ್ತೆ. ಅದೇ ರೀತಿ ಕಾಶ್ಮೀರವನ್ನ ಮಾಡ್ಬೇಕು ಅಂತಿದಾರ? ಕಾಶ್ಮೀರದ ಜನ ಈಗಾಗ್ಲೇ ಬೇಸತ್ತಿದ್ದಾರೆ. ಅವ್ರಿಗೆ ಆ ಕಡೆ ಅರ್ಧ ಕಾಶ್ಮೀರ ಆ ಕಡೆ ಸೇರ್ಕೊಂಡಿದ್ರು, ಅಟ್ಲೀಸ್ಟ್ ನಾವು ಭಾರತದ ಜೊತೆ ಚೆನ್ನಾಗಿದೀವಿ ಅಂತ ಈ ಕಡೆ ಇದ್ದವ್ರು ಖುಷಿ ಇತ್ತು. ಆದ್ರೆ ಇವತ್ತು ಕಾಶ್ಮೀರವನ್ನ ಅತಂತ್ರ ಮಾಡಿರುವ ಮಾಡಿರುವ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಭಾರತವೂ ಸಹ ಹೊರತಾಗಿಲ್ಲ. ಯಾಕಂದ್ರೆ ಅವರಿಂದ ಎಲ್ಲವನ್ನೂ ಕಿತ್ಕೊಂಡಿದೀವಿ. ಮೋದಿ, ಅಮಿತ್ ಶಾ ಯಾವುದಕ್ಕೂ ಉತ್ತರ ಹೇಳಲ್ಲ. ಜನ ಅವ್ರಿಗೆ ಪ್ರಶ್ನೆ ಕೇಳಬಾರ್ದು, ಈ ರೀತಿ ಅನಲೈಸ್ ಮಾಡಬಾರ್ದು ಅವರನ್ನ. ಆದ್ರಿಂದಾನೇ ಇವರು ತಂತ್ರಗಾರಿಕೆ ಮಾಡ್ತಾ ಇರ್ತಾರೆ. ಇನ್ನು ಇಲ್ಲಿ ಕರ್ನಾಟಕದಲ್ಲಿ ಸಿ ಎಂ ಸಿದ್ದರಾಮಯ್ಯ ಯಾರಿಗೆ ಅಟ್ಯಾಕ್ ಆಗಿದೆ ಅವ್ರ ಫ್ಯಾಮಿಲಿ ಹತ್ತು ಲಕ್ಷ ಘೋಷಿಸಿದ್ದಾರೆ. ಮತ್ತು ಅಲ್ಲಿನ ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಸಹ ಘೋಷಿಸಿದ್ದಾರೆ. ಇಲ್ಲಿ ಸಿದ್ದರಾಮಯ್ಯ ಅವ್ರು ಕೇಳ್ಬೋದಿತ್ತು, ಕೇಂದ್ರ ಸರ್ಕಾರ ಯಾಕೆ ಹಣ ಕೊಟ್ಟಿಲ್ಲ ಅಂತ ಹೇಳಿಲ್ಲ. ಅವರು ಇವತ್ತು ರಾಹುಲ್ ಗಾಂಧಿಗೆ ಆಜ್ಞಾನುದಾರ ಆಗಿದ್ದಾರೋ ಇಲ್ವೋ, ಕೇಂದ್ರ ಸರ್ಕಾರಕ್ಕಂತೂ ಆಜ್ಞಾನುದಾರ ಆಗಿದ್ದಾರೆ, ಅವರು ಕೇಳಲಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೇಳ್ಬೇಕಾಗಿತ್ತು. ಆದ್ರೆ ತುರ್ತು ಸಭೆಯನ್ನ ಮಾಡಿ ರಾಜ್ಯದಲ್ಲಿ ಇಲ್ಲೆಲ್ಲವೂ ಸರಿ, ಪರಿಸ್ಥಿತಿ ಚೆನ್ನಾಗಿದ್ಯಾ ಬೆಂಗಳೂರಿನಲ್ಲಿ ಅಂತ ಹೇಳಿ ಪರಿಶೀಲನೆ ಮಾಡಿದ್ರು, ಸಂತೋಷ ಆಯ್ತು. ಆದ್ರೆ ಬೇರೆ ಎಲ್ಲ ಯಾರಿಗೂ ಬೇರೆ ಯಾರಿಗೂ ಇಲ್ಲದಂತಹ ಒಂದು ಕಾಳಜಿಯನ್ನ ಇಲ್ಲಿ ಅವರು ಕಾಳಜಿಯಿಂದ ಮಾಡಿದ್ದಾರೆ. ಆದ್ರೆ ಬೇರೆ ರಾಜ್ಯಗಳ ಪ್ರವಾಸಿಗರು ಸತ್ತಿದ್ರು ಸಹ ಅವ್ರು ಯಾರು ಯಾವ ಸಭೆಯನ್ನು ಮಾಡಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಇದೆಲ್ಲ ಪ್ರಾಯೋಜಿತ ಕಾರ್ಯಕ್ರಮಗಳು, ಬಲಿ ಪಡೆಯುವ ಪ್ರಾಯೋಜಿತ ಕಾರ್ಯಕ್ರಮ ಅಂತ ಹೇಳಿ. ಈ ಬಲಿ ಪಡೆಯುವ ಪ್ರಾಯೋಜಿತ ಕಾರ್ಯಕ್ರಮಗಳಿಗೆ ಬಲಿ ಆಗ್ತಾ ಇರೋರು ಮೋದಿ ಅವ್ರನ್ನ ಅಪಾರ ಪ್ರೀತಿ ಮಾಡ್ತಿರುವ ಕೆಲವು ಜನರು. ಮೋದಿಯವ್ರನ್ನ ಎಲ್ಲರೂ ಪ್ರೀತಿ ಮಾಡ್ತಾ ಇಲ್ಲ. ಹಂಗ್ ಪ್ರೀತಿ ಮಾಡ್ತಾ ಇದ್ರೆ ಅವರು ಈ ಸರಿ ಆ ಬೇರೆ ಪಕ್ಷಗಳ ಅಂಗ ಪಕ್ಷಗಳ ಜೊತೆ ಸಪೋರ್ಟ್ ತಗೊಳ್ಳೋ ಹಾಗೆ ಇರ್ಲಿಲ್ಲ. ಆದ್ರಿಂದ ಇದು ಮೋದಿ ಹೇಗ್ ಗೆಲ್ತಿದ್ದಾರೆ ಅನ್ನೋದು ಅದು ಬೇರೆ ವಿಚಾರ, ಅದನ್ನ ನಾವು ಹಲವಾರು ಸ್ಟೋರಿಗಳಲ್ಲಿ ಹೇಳಿದೀವಿ, ಎಲೆಕ್ಷನ್ ಕಮಿಷನ್ ಅವ್ರ ಕೈಲಿದೆ ಅಂತ. ಈ ಎಲ್ಲ ಕಾರಣಗಳಿಂದ ಇವತ್ತು ಮೋದಿ ಒಂದ್ ರೀತಿ ಸುಸ್ತಾಗಿದ್ದಾರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವ್ರು ಅಂದ್ಕೊಂಡಿದ್ರು ವಿರೋಧ ಪಕ್ಷಗಳು ಅಟ್ಯಾಕ್ ಮಾಡ್ಬಿಡ್ತಾರೆ, ಆಗ ಗಲಾಟೆ ಮಾಡ್ಕೊಂಡಿರ್ಬೋದು ಅಂತ. ಈಗ ವಿರೋಧ ಪಕ್ಷಗಳು ನೀವೇನ್ ಮಾಡ್ತೀರೋ ನಿಮ್ ಜೊತೆ ಇರ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಅವರು ರಾಜೀನಾಮೆನೂ ಕೇಳ್ಬೇಕಾಗಿತ್ತು. ಈಗ ಮೋದಿ ಪಕ್ಷ ಮೋದಿ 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 ಪಕ್ಷ ಅಂತಾನೆ ಹೇಳ್ಬೇಕು, ಯಾಕಂದ್ರೆ ಇಲ್ಲಿ ಬೇರೆಯವ್ರ ಮಾತಿಗೆ ಬೆಲೆ ಇಲ್ಲ. ಮೋದಿ ಅಮಿತ್ ಶಾ ಮತ್ತೇನ್ ಮಾಡ್ತಾರೆ ಅನ್ನೋದನ್ನ ನೆಕ್ಸ್ಟ್ ಏನ್ ಮಾಡ್ತಾರೆ, ಅವ್ರ ಸ್ಟೆಪ್ ಏನಿರುತ್ತೆ ಅನ್ನೋದನ್ನ ನಾಳೆ ಹೇಳ್ತೀನಿ. ಇದು ಅಪ್ಡೇಟ್ ಆಗ್ತಾ ಇರುತ್ತೆ ಸ್ಟೋರಿನ. ನೀವು ಸಹ ನಿಮ್ಮದೇ ಆದ ರೀತಿಯಲ್ಲಿ ದೇಶದಲ್ಲಿ ಏನ್ ನಡೀತಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ಬೇಕು, ನೀವೇ ಪ್ರಶ್ನೆ ಮಾಡ್ಬೇಕು. ಯಾಕಂದ್ರೆ ವಿರೋಧ ಪಕ್ಷಗಳಿಗೆ ಮೋದಿ ಆನ್ಸರಬಲ್ ಅಲ್ಲ ಅನ್ನೋ ರೀತಿ ನಡ್ಕೊಳ್ತಾ ಇದ್ದಾರೆ. ಆದ್ರಿಂದ ಈ ದೇಶದ ಜನ, ದೇಶ ಯಾವತ್ತೆಲ್ಲ ಅರಾಜಕತೆಗೆ ಹೋದಾಗ ದೇಶದ ಜನನೇ ಈ ದೇಶವನ್ನ ಕಂಟ್ರೋಲ್ ತಂದಿರೋದು. ಈಗ್ಲೂ ಸಹ ಜ ಪ್ರಜೆಗಳೇ ಪ್ರಭುಗಳು, ಮೋದಿ ಅಲ್ಲ, ಅಮಿತ್ ಶಾ ಅಲ್ಲ. ನೀವು ಪ್ರಜೆಗಳೇ ಪ್ರಭುಗಳು, ಆದ್ರಿಂದ ನಿಮ್ಮ ದೇಶವನ್ನ ಉಳಿಸ್ಕೊಳ್ಳಿ. ಇದಾಗಿತ್ತು ಈ ಸ್ಟೋರಿಯಲ್ಲಿ. ಮತ್ತಷ್ಟು ಸ್ಟೋರಿಗಳನ್ನ ಕೊಡ್ತಿರ್ತೀವಿ. ಅಲ್ಲಿವರೆಗೂ SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ. ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.